Hi guys, welcome back to our YouTube channel. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದಾರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿನ್ನು ಮಾರ್ನಿಂಗ್ ಬೇಗ ಎದ್ದಿದ್ದ, ಅವನಿಗೆ ಹಾಲು ಕಾಸು ಕೊಟ್ಟು ಅದ್ರ ಜೊತೆಗೆ ರಸಕ್ಕೆ ಕೊಟ್ಟಿದ್ದೀನಿ. ರಸಕ್ಕೆ ತಿಂತಾ ಇದ್ದಾನೆ. ಅಷ್ಟರೊಳಗಡೆ ಹರಳೆಣ್ಣೆ ಹಚ್ಬಿಡೋಣ ಅಂತ ಪಾಪು ತಲೆಗೆ ಹರಳೆಣ್ಣೆ ಹಚ್ಚಿದ್ದೀನಿ. ಮತ್ತು ಹಾಗೆ ಪೂಜೆ ಮಾಡಬೇಕಿತ್ತು, ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟೇ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೂವು ಎಲ್ಲ ಮುಡಿಸಿಟ್ಟು ಹೋಗಿದ್ದೆ ಮಾಡಿದ್ದೀನಿ. ಇನ್ನೇನು ಪೂಜೆ ಮಾಡಬೇಕು. ಪಾಪು ಕೂಡ ಆಟ ಆಡ್ತಾ ಇದ್ದ. ಪಾಪು ಆಟ ಆಡೋವಷ್ಟರೊಳಗಡೆ ಪೂಜೆ ಮಾಡೋಣ ಅಂತ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿ ಆನಂತರ ನಾಗಪ್ಪನ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಚಿಗ್ಣಿ ಮತ್ತು ಬೆಲ್ಲ, ಹಸಿ ಅಕ್ಕಿ ತೊಮಟ, ಮತ್ತು ದೇವಸ್ಥಾನಕ್ಕೆ ತಳಗೆ ತಳಗೆ ಕೋಸಂಬರಿ ಮತ್ತು ನಾಗಪ್ಪನ ಪೂಜೆಗೆಲ್ಲ ರೆಡಿ ಆಗಿತ್ತು. ಇನ್ನು ಚಿಗ್ಣಿ ಒಂದು ಮಾಡ್ಕೋಬೇಕಿತ್ತು. ಅಷ್ಟರೊಳಗಡೆ ಪಾಪು ತಿಂಡಿ ತಿನ್ಸೋಣ ಅಂತ ಹೇಳ್ಬಿಟ್ಟು ಹೋಟೆಲಿಂದ ತಿಂಡಿ ತೊಗೊಂಬಂದಿದ್ರು. ಮನೇಲಿ ಟಿಫನ್ ಏನೂ ಮಾಡೋಂಗಿಲ್ವಲ್ಲ, ನಾಗಪ್ಪನ ಪೂಜೆ ಆಗೋವರೆಗೂ ಏನೂ ತಿನ್ನೋಂಗಿಲ್ಲ, ಉಪವಾಸನೇ ಇರಬೇಕು. ಸೊ ಹಾಗಾಗಿ ಪಾಪು ಅಳ್ತಾನೆ ಅಂತ ಹೇಳ್ಬಿಟ್ಟು ಹೋಟೆಲಿಂದ ಇಡ್ಲಿ ತೊಗೊಂಬಂದಿದ್ರು. ಇಡ್ಲಿನೂ ತಿಂತಿಲ್ಲ ಅವನು ಹೋಟೆಲಿಂದ ತಗೊಂಬಂದಿರೋದಕ್ಕೆ. ಮನೆ ಇಡ್ಲಿ ಆದರೆ ಸ್ವಲ್ಪ ತಿಂತಾ ಇದ್ದ. ಚಿನ್ನುಗೆ ಎಷ್ಟು ಕಷ್ಟ ಟಿಫನ್ ಮಾಡಿಸೋದು, ಎಷ್ಟು ಹಿಂಸೆ ಮಾಡಿದ್ರು ಅವನು ತಿನ್ನೋದೇ ಇಲ್ಲ, ಓಡಾಡ್ಕೊಂಡು ತಿನ್ನಬೇಕು. ಯಾಕೋ ದೇವ್ರ ಮನೆಗೆ ಹೋಗ್ತಾ ಇದ್ದಾನೆ. ಅವ್ರ ಅಪ್ಪಾಜಿ ಯಾಕವ್ವ ಚಿನ್ನು ದೇವ್ರ ಮನೆಗೆ ಹೋಗ್ತಾ ಇದೀಯಾ, ಜೇಜಿ ಪೂಜೆ ಮಾಡ್ತೀಯಾ ಅಂತ ಕೇಳಿದ್ರೆ ಹ್ಞೂ ಅಂತ ಕತ್ತಾಗ್ತಿದ್ದಾನೆ. ಮತ್ತು ನಾನು ಬಾ ಚಿನ್ನು ಅಲ್ಲಿ ಹೋಗ್ಬಾರ್ದು, ಆಮೇಲೆ ಪೂಜೆ ಮಾಡಿವಂತೆ ಅಂತ ಕರ್ಕೊಂಡು ಬಂದೆ. ಬಾ ಚಿನ್ನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿವಂತೆ ಅಂತ ಕರೆದ್ರು ಬರ್ತಿಲ್ಲ ಚಿನ್ನು. ಮತ್ತು ಅಲ್ಲೇ ನಿಂತ್ಕೊಂಡು ಬಾಯ್ ಮಾಡ್ತಾ ಇದ್ದಾನೆ ನನಗೆ. ಬಾಯ್ ಮಾಡಬೇಡ ಬಾ ಚಿನ್ನು ಅಂತಂದರೂ ಬರ್ತಿಲ್ಲ. ಮತ್ತು ಕುಂಕುಮ ತಗೊಳೋದು ಮತ್ತು ಗಂಟೆ ತಗೊಳ್ಳೋದು ಹಿಂಗೆ ಮಾಡ್ತಾಯಿದ್ದ. ಆಮೇಲೆ ಅವ್ರ ಅಪ್ಪಾಜಿ ಸೈಕಲ್ಗೆ ಮತ್ತು ಬೈಕ್ಗಳಿಗೆ ಹೊಡೆಯೋದು, ಪಂಪ್ ಕೊಟ್ಟರೆ ಆ ಪಂಪ್ ಇಟ್ಕೊಂಡು ಹೆದ್ರಿಕೊಂಡು ಹೊರಟೋದ. ಮತ್ತು ಚೇರ್ ಬೀಳಿಸ್ಬಿಟ್ಟಿದ್ದಾನೆ, ಎತ್ತಿಡೋಕ್ಕೂ ಆಗ್ತಿಲ್ಲ ಅವನಿಗೆ. ಎತ್ತಿಡು ಅಂತ ಹೇಳ್ತಿದ್ದೀನಿ, ಎತ್ತಿಡ್ತಿಲ್ಲ. ಆ ಗ್ಯಾಪಲ್ಲೇ ಒಂದು ಗುಗ್ಗು ತಿನ್ನಿಸ್ಬಿಟ್ಟೆ ನಾನು. ಚಿನ್ನುದು ಟಿಫನ್ ಆದಮೇಲೆ ಚಿನ್ನುಗೆ ಸ್ನಾನ ಮಾಡ್ಕೊಂಡು ಕರ್ಕೊಂಬಂದೆ. ಅಷ್ಟರೊಳಗಡೆ ಅಮ್ಮ ನಾಗಪ್ಪನ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇತ್ತು. ನಾಗಪ್ಪನ ಪೂಜೆಗೆಲ್ಲ ರೆಡಿಯಾಗಿ ಎಲ್ಲ ಕಟ್ಟಿಟ್ಟಿದೆ. ನಾನು ಮತ್ತು ಪಾಪು ರೆಡಿಯಾಗಿ ಇನ್ನೇನು ಹೋಗ ಹೋಗಬೇಕು ಈಚೆಗಡೆ ಬಂದಿದ್ದು. ರೆಡಿ ಆಗಿಬಿಟ್ಟು ಅವ್ರ ಅಪ್ಪಾಜಿ ಇನ್ನೂ ಬಂದಿರಲಿಲ್ಲ, ಅವ್ರ ಅಪ್ಪಾಜಿ ಇನ್ನೂ ಪೂಜೆ ಮಾಡ್ತಾಯಿತ್ತು. ಚಿನ್ನು ಏನು ನೋಡ್ಕೊತಿದ್ಯಾ, ಏನು ನೋಡ್ತಾ ಇದೀಯಾ ಅಂತಂದರು ಮಾತಾಡ್ತಿಲ್ಲ ಚಿನ್ನು. ಯಂತ್ರಗಳು ಇಟ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇದ್ದಾನೆ. ಕ್ಯಾಮ್ರಾ ನೋಡು ಚಿನ್ನು ಅಂತಂದರು ನೋಡ್ತಿಲ್ಲ. ಇಲ್ಲಿ ನೋಡು ಪಾಪು ಅಂದರೂ ನೋಡ್ತಿಲ್ಲ. ಅಲ್ಲಿ ಚೆರಿ ಇದೆ, ಚೆರಿ ನೋಡ್ತಾ ಇದ್ದ.
ನಮ್ಮ ಮನೇಲಿ ಎಲ್ಲರೂ ಹೋಗಿದ್ರು ಅಲ್ಲೇ ಪೂಜೆ ಪೂಜೆ ಮಾಡೋಕ್ಕೆ, ನಾಗಪ್ಪನ ಪೂಜೆ. ನಾವಿನ್ನೇನು ಹೊರಡಬೇಕಿತ್ತು, ಕಿರು ಅಷ್ಟರೊಳಗಡೆ ಪೂಜೆ ಮಾಡ್ತಾಯಿದ್ರು. ನಾವು ಇನ್ನೇನು ಹೊರಟ್ವಿ ಇವಾಗ.
ಪಾಪಚಿ ನಮ್ಮ ಚೆರಿ, ನಾವು ಪೂಜೆ ಮಾಡೋಕೆ ಹೋಗ್ತಿದ್ದೀವಿ ಅಂತ ಅದು ನೋಡ್ತೈತೆ. ಅದಕ್ಕೆ ಬೇರೆ ನಾಯಿಗಳು ಬರ್ತವೆ ಅಂತ ನಮ್ಮ ಚೆರಿನ ಒಳಗಡೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ.
ಬೈಕಲ್ಲಿ ಬಂದು ನೆಟ್ಕೊಂಡು ಹೋಗ್ತಾ ಇದ್ದೀವಿ ತೋಟದೊಳಗಡೆ ನಾಗಪ್ಪನ ಪೂಜೆ ಮಾಡೋದು. ನಾವು ಬರೋವಷ್ಟರೊಳಗಡೆ ಅಮ್ಮಾರೇ ಬಂದಿದ್ದರು. ಬಂದು ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಎಲ್ಲ ಹುಲ್ಲು ಬೆಳೆದಿತ್ತು. ಹುತ್ತದ ಮೇಲೆ ತುಂಬ ಗಿಡಗಳಿದ್ದು, ಅದನ್ನೆಲ್ಲ ಗಿಡ ಎಲ್ಲ ಕ್ಲೀನ್ ಮಾಡಾಕಿದ್ರು. ಮತ್ತು ನಾಗಪ್ಪನ ಹತ್ರ ಸ್ವಲ್ಪ ಸಗಣಿ ನೀರು ಹಾಕಿ ದೀಪ ಇಡೋದಕ್ಕೆ ಸಗಣಿನ ಇಡ್ತಾ ಇದ್ದಾರೆ. ಬಾಳೆದೆಲೆ ಇಟ್ಟು ಅದ್ರ ಮೇಲೆ ಎಲೆ ಅಡಿಕೆ, ಸೌತೆಕಾಯಿ, ಬಾಳೆಹಣ್ಣು ಮತ್ತು ಚಿಗ್ನಿ, ಹಸಿ ಅಕ್ಕಿ ತೊಮಟ ಮತ್ತು ಫ್ರೂಟ್ಸ್ಗಳು ಎಲ್ಲ ಇಡ್ತಾ ಇದ್ದಾರೆ. ಎಲ್ಲ ಇಟ್ಬಿಟ್ಟು ಇನ್ನೇನು ಪೂಜೆ ಮಾಡಬೇಕು, ಹೂವೆಲ್ಲ ಹಾಕಿದರು. ಹಾಲು ತುಪ್ಪ ಕೂಡ ಇಟ್ಟಿದ್ದಾರೆ. ಮತ್ತು ನಾಗಪ್ಪಂಗೆ ತಾಳಿ ಏರಿಸಿದ್ದಾರೆ, ನಾಗಪ್ಪಂದೇ ಅದು ತಾಳಿ. ಮತ್ತು ಪಲ್ಲಾರ.
ಮಾಡು ಮಾಡು, ಅಲ್ಲಿ ಪೂಜೆ ಮಾಡು ಜಿಜ್ಜಿಗೆ, ಅಲ್ಲಿ ಜಿಜ್ಜಿ.
ಐ ದೇವ್ರ ನೋಡ.
ಜಿಜ್ಜಿ ನೋಡ, ಜಿಜ್ಜಿ ನೋಡವ.
ಗುಂಡು ಬಂದದ್ದ ಬಾ ಹೋಗೋಣ ಅಂದೆ.
ಚಣಿಗಿಟ್ಟು ನಾಗರದಿತ್ತು ತೆಗ್ದು ನಾಗರ ಮೆಗ್ಳದ
ಮಂತ ಬಂದ.
ಪೂಜೆ ಮಾಡವ ನಾಗಪ್ಪಂಗೆ.
ಅದು ಬಸವಣ್ಣ ಮೇಲ್ ಕಾಡ್ತೈತಿ.
ಅಲ್ಲ, ಅಲ್ಲಿ ಅದು ಹೋದ್ರ ಅಂತ ಕೇಳಕ್ ಹೋದೆ, ಅವನು ಬಂದ.
ಹ್ಮ್ ಬಂದ.
ಹ್ಮ್ ಇಲ್ಲ ಹೋಗ್ತೀನಿ ಅಂತ ಹೋದ.
ವೆರಿ ಗುಡ್ ಚಿನ್ನಮ್ಮ.
ಕರ್ಪೂರ ಖಾಲಿ ಅದು.
ಕರ್ಪೂರ ಇದ ನೋಡು, ಕೊಡ್ತೀನಿ
ಎಲ್ಲಿ
ಅಲ್ಲಿಗೋಷ್ಟು ಇಕ್ಕೇಟ್ರೆ ಮರ್ತಕ್ಕೆ ಕುಬೇರ.
ಎಲ್ಲಿ ಕರ್ಪೂರ?
ಕೊಡ್ತೀನಿ.
ಅಲ್ಲಿ ಎಡ್ತಕೋಬೇಕು.
ಹ್ಞೂ ಸ್ವಾಮಿ.
ಸ್ಥಳ ಊರಿದೆಯಾ ನಿಮ್ಮ ಅಣ್ಣರ ಹೊತ್ತಿಗೆ ಒಂಚೂರು ಫ್ರೀ ಐತಿ.
ಯಾಕೆ?
ಹ್ಮ್ ಅವನು ಆಯ್ತಾ?
ಪೂಜೆ ಎಲ್ಲ ಆದಮೇಲೆ ಹಾಲು ತುಪ್ಪ ಬಿಡಬೇಕು. ಹಾಲು ತುಪ್ಪ ಫಸ್ಟು ನಾಗಪ್ಪಂಗೆ ಬಿಟ್ಟು ಆಮೇಲೆ ಹುತ್ತಕ್ಕೆ ಬಿಡಬೇಕು. ಚಿನ್ನು ನಾನು ಬಿಡ್ತೀನಿ ಅಮ್ಮ ಅಂತ ಇದ್ದ. ಮತ್ತು ಚಿನ್ನು ಕೈಲೂ ಬಿಡಿಸ್ಬೇಕು ಅಂತ ಈ ಸೈಡ್ ಬಂದು ಮೂವರು ಹಾಲು ತುಪ್ಪ ಬಿಡ್ತಾ ಇದ್ದೀವಿ. ನಮ್ಮ ತೋಟದ ಪಕ್ಕ HalladaRameshwara ಅನ್ನೋದೊಂದು ಟೆಂಪಲ್ ಇದೆ, ಅಲ್ಲೂ ಪೂಜೆ ಮಾಡಿಸ್ಬೇಕು. ಎಲ್ಲ ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದು ಪೂಜೆ ಮಾಡಿಸ್ಕೊಂಡು ಮತ್ತು ತಳಗೆ ಅಕ್ಕಿ ಕೊಟ್ಟು ತಳಗೇನೂ ಮಾಡಿಸ್ಕೊತಾ ಇದ್ದೀವಿ. ಪೂಜೆ ಎಲ್ಲ ಆದಮೇಲೆ ಚಿನ್ನು ಬಸವಣ್ಣನ ಮುಟ್ತಾ ಇದ್ದ. ಅದೆಲ್ಲ ಮುಟ್ಟಬಾರ್ದು ಚಿನ್ನು ಅಂತ ಹೇಳ್ತಾ ಇದ್ದೀನಿ. ಆದರೂ ಅವ್ನು ಬಿಡ್ತಿಲ್ಲ. ಅವ್ನು ಹಿಡಿಯೋದೇ ಒಂದು ತುಂಬ ಕಷ್ಟ ಆಗಿತ್ತು ಈ ಟೆಂಪಲಲ್ಲಿ. ಎಲ್ಲ ನಾಗಪ್ಪಗಳನ್ನೂ ಮುಟ್ಟಕ್ಕೆ ಹೋಗ್ತಾ ಇದ್ದ. ಅವ್ರ ಅಪ್ಪಾಜಿ ತೋಟದ ಹತ್ರ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾರೆ. ಮತ್ತು ಚಿನ್ನು ಬಾಯ್ ಮಾಡು ಅಂತಂದರೆ ಬಾಯ್ ಎಷ್ಟು ಚೆನ್ನಾಗಿ ಮಾಡ್ತಾನೆ ಗೊತ್ತಾ ನಮ್ಮ ಚಿನ್ನು. ಮತ್ತು ಹಾಗೆ ಇಲ್ಲಿ ಅಡ್ ಅಡುಗೆ ಮಾಡ್ತಾ ಇದ್ದಾರೆ. ನೀರಿನ ಫೆಸಿಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸುತ್ತ ಕಾಂಪೌಂಡ್ ಆಗ್ತಿರೋದ್ರಿಂದ ಇಲ್ಲೇ ಅವರಿಗೆಲ್ಲ ಅಡುಗೆ ಮಾಡ್ತಾರೆ. ನೋಡಿ, ತರಕಾರಿ ಬೇಯಕ್ಕೆ ಹಾಕಿದ್ದಾರೆ. ತರಕಾರಿ ಮತ್ತು ಖಾರ ರುಬ್ಕೊಳೋದಕ್ಕೆಲ್ಲ ಒಳಕಲ್ಲಿದೆ. ತುಂಬ ಚೆನ್ನಾಗಿದೆ. ಬಳಸೋದಕ್ಕೆ ತೊಟ್ಟಿ ನೀರಿದೆ. ಹಾಗೆ ಕನ್ಸ್ಟ್ರಕ್ಷನ್ ನಡೀತಾ ಇದೆಯಲ್ವಾ ಕಾಂಪೌಂಡ್ದು, ಜಲ್ಲಿ ಹಾಕಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಡೆವಲಪ್ ಮಾಡ್ತಾ ಇದ್ದಾರೆ ಟೆಂಪಲ್ನ. ನೇಚರ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿತ್ತು. ಚಿನ್ನುಗೆ ಫುಲ್ ಖುಷಿ ಆಗ್ತಾ ಇತ್ತು ನೋಡ್ತಾ ಇದ್ರೆ. ಅಂದರೆ ಔಟ್ಸೈಡು ಈ ಕಡೆ ತೋಟದ ಕಡೆ ಎಲ್ಲ ಬಂದರೆ ಅವನು ತುಂಬ ಎಂಜಾಯ್ ಮಾಡ್ತಾ ಇರ್ತಾನೆ ಚಿನ್ನು. ನಾಗಪ್ಪನ ಪೂಜೆ ಎಲ್ಲ ಆದಮೇಲೆ ಗಂಗಮ್ಮನ ಪೂಜೆ ಕೂಡ ಮಾಡ್ತೀವಿ. ಗಂಗಮ್ಮನ ಪೂಜೆ ಮಾಡಬೇಕಾದ್ರೆ ಚಿನ್ನು ನಾನು ಎತ್ಕೊಂಡಿದ್ನ, ಅವ್ರ ಅಪ್ಪಾಜಿ ಪೂಜೆ ಮಾಡ್ತಾಯಿತ್ತು, ನಾನು ಪೂಜೆ ಮಾಡ್ತೀನಿ ಅಂತ ಇಳೀತಾ ಇದ್ದ ಕೆಳಗಡೆ. ನಾನು ಆಮೇಲೆ ಅವ್ರ ಅಪ್ಪಾಜಿ ಕೈಲೇ ಕೊಟ್ಟಿದ್ದೀನಿ ಪೂಜೆ ಮಾಡಿಸ್ಲಿ ಅಂತ. ಚಿನ್ನುಗೆ ಪೂಜೆ ಮಾಡೋದು ಅಂತ ಅಂದರೆ ತುಂಬ ಇಷ್ಟ. ಪೂಜೆ ಮಾಡ್ತಾ ಇದ್ದಾನೆ ನೋಡಿ. ಈ ಪೂಜೆ ಎಲ್ಲ ಆದಮೇಲೆ ತೋಟದ ದೇವರು ಅಂತ ಮಾಡ್ತೀವಿ. ತೋಟದಲ್ಲಿ ಎಡೆ ಇಡೋದು ಅಂತ ಫಸ್ಟು ತೆಂಗಿನ ಮರಕ್ಕೆ ನೀರು ಹಾಕಿ ಸೋಗೆನಲ್ಲಿ ಚಪ್ಪರ ಹಾಕ್ತೀವಿ. ಸೊ ಸೋಗೆ ಗರಿ ಕಟ್ಕೊಂಬಂದು ಮರಕ್ಕೆ ಕಟ್ಟಿ ಆಮೇಲೆ ಗಂಗಮ್ಮನ ಮಾಡೋ ಥರ ಮೂರು ಕಲ್ಲಿಟ್ಟು ಅದಕ್ಕೆ ಸ್ವಲ್ಪ ಮಾಡಿ ಅರಿಶಿನ ಕುಂಕುಮ ಮತ್ತು ಅಮ್ನ ರಚ್ಚೆ ಅಂಗ್ನೂಲು ಮತ್ತು ವೀಳ್ಯದೆಲೆ ಅಡಿಕೆ ಎಲ್ಲ ಇಟ್ಟು ಮತ್ತು ಬಾಳೆದೆಲೆ ಹಾಕಿ ಅದ್ರ ಮೇಲೆ ಅಡಿಕೆ ಸೌತೆಕಾಯಿ ಮತ್ತು ಬಾಳೆಹಣ್ಣು ಹಸಿ ಅಕ್ಕಿ ತೊಮಟ ಮತ್ತು ಚಿಗ್ನಿ ಎಲ್ಲ ಥರದ್ದು ಫ್ರೂಟ್ಸ್ನೆಲ್ಲ ಇಟ್ಟು ಪೂಜೆ ಮಾಡ್ತೀವಿ.
ಗದ್ಗೆ ಥರ ಎಲೆ
ಆಮೇಲೆ ದೇವಸ್ಥಾನಕ್ಕೆ ತಮ್ ಆ ತಳಿಗೆ ಮಾಡೋದಕ್ಕೆ ಕೊಟ್ಟಿದ್ವಲ್ಲ, ಆ ತಳಿಗೆ ತೊಗೊಂಬಂದು ಆ ತೋಟಕ್ಕೆ ನೈವೇದ್ಯ ಮಾಡಿ ನಾವು ಎಲ್ಲ ರೆಡಿ ಆಯಿತು. ಎಲ್ಲ ರೆಡಿ ಆದಮೇಲೆ ಫಸ್ಟು ಐನೋರು ಪೂಜೆ ಮಾಡಲಿ ಅಂತ ಕಾಯ್ತಾ ಇದ್ವಿ. ಕಾಯಿ ಒಡೆದು ಅವರು ಈಗ ಪೂಜೆ ಮಾಡ್ತಾಯಿದ್ದಾರೆ. ಐನೋರು ಪೂಜೆ ಮಾಡಿದಾದಮೇಲೆ ನಾ ಚಿನ್ನು ಪೂ ಅವ್ರ ಅಪ್ಪಾಜಿ ಜೊತೆ ಚಿ ಪೂಜೆ ಮಾಡ್ತಾಯಿದ್ದಾನೆ. ಏನು ಸ್ಮೈಲ್ ಮಾಡ್ತಾನೆ ಅಂದರೆ ಚಿನ್ನು.
ಪೂಜೆ ಎಲ್ಲ ಆದಮೇಲೆ ಆ ಎಡೆನ ಒಂದು ಬಕೆಟಿಗೆ ಹಾಕ್ಕೊಂಡು ತೋಟದ ಸುತ್ತ ಹಾಕಬೇಕು. ತೋಟದ ಸುತ್ತ ಹಾಕಿದ್ದಾದಮೇಲೆ ಮನೆಗೆ ಹೊರಡ್ತಾ ಇದ್ದೀವಿ. Thank you all, bye.